ಹಾವನ್ನ ಪೂಜೆ ಮಾಡ್ತಾರೆ. ಆ ನಾಗರ ಪಂಚಮಿ ದಿನ ಎಲ್ಲ ಹಾಲು ತಗೊಂಡೋಗಿ, ಮೊಸರು ತಗೊಂಡೋಗಿ, ಪೂ ಬಾಳೆಹಣ್ಣು ತಗೊಂಡೋಗಿ ರಾತ್ರಿ ಇಡೀ ಪೂಜೆ ಮಾಡ್ತಾರೆ. ಬೆಳಗ್ಗೆ ಇಡೀ ಹಾವಿಗೆಲ್ಲ, ಕಲ್ಲಿಗೆಲ್ಲ, ಹುತ್ತಕ್ಕೆಲ್ಲ ಹಾವು ಹಾಕ್ತಾರೆ. ಅದನ್ನ ಸಂರಕ್ಷಣೆ ಮಾಡೋರಿಗೆ ಏನು ಸಹಾಯ ಕೊಡ್ತಿಲ್ಲ. ಯಾವ B J P, J D S, ಗ ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಯಾರ ಒಬ್ರು ಕೂಡ ಇದ್ರ ಬಗ್ಗೆ ಒಬ್ಬರೇ ಒಬ್ರು ಮಾತಾಡ್ತಾ ಇಲ್ಲ. ಅದಕ್ಕೆ ನಮ್ದೊಂದು ದೊಡ್ಡ ಕ್ವಶನ್ ಆಗಿದೆ, ಯಾಕೆ ಅಂತ.
ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ತಿಂಗಳಿಗೆ ಗೌರವಧನ ಬೇಕು ಸರ್. ಯಾಕೆ ಅಂತ ಅಂದರೆ ನಾವೆಲ್ಲ ಇವಾಗಲೇ ಹಾವು ಕಚ್ಚಿಸ್ಕೊಂಡು ಕಚ್ಚಿಸ್ಕೊಂಡು ಅರ್ಧಂಬರ್ಧ ಜೀವ ಆಗೋಗಿದೆ ಸರ್. ನಮಗೆ ಒಂದು ತಿಂಗಳಿಗೆ ಇಲ್ಲ ಅಂದ್ರೂ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಮೆಡಿಸಿನ್ನೇ ಬೇಕಾಗುತ್ತೆ.
ಮುಂದೆ ಹಾವುಗಳನ್ನು ಹಿಡ್ಕೊಂಬಂದು ನಿಮ್ಮ ಇಲಾಖೆಗೆ ವಿಧಾನಸೌಧಕ್ಕೆ ಬಿಡೋದ್ರ ಮೂಲಕ ನಮ್ಮ ಚಳುವಳಿ ಇರುತ್ತೆ.
ನಿಮ್ಮನೆಗಳ್ಗೆ ಹಾವು ಬಂದ್ರೆ ನಮ್ಮನ್ನ ಕರಿತೀರಾ, ಆದ್ರೆ ನಮ್ಮ ಬೇಡಿಕೆನ ಯಾಕೆ ನೀವು ಕೇಳ್ತಾ ಇಲ್ಲ ಅಂತ. ಮತ್ತೆ ಅರಣ್ಯ ಇಲಾಖೆನಲ್ಲಿ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ, ಏನು ಕೊಟ್ಟಿಲ್ಲ. ಮತ್ತೆ ಹೋಗ್ಬಿಟ್ಟು ನಾವು ಯಾವುದೇ ಇದನ್ನು ಕೇಳಕ್ ಹೋದ್ರೆ ನೀವು ಹಾವು ಹಿಡಿಯೋರು ಅಂತ ನಮ್ಮನ್ನ ಕಳ್ಳರ ಥರನೇ ನೋಡ್ತಾರೆ ಬಿಟ್ರೆ ಒಳ್ಳೆಯವ್ರ ಥರ ನೋಡೋದಿಲ್ಲ. ಅದೇ ಅವರೇನೆ ಅವ್ರ ಮನೆಗೆ ಹಾವು ಬಂದ ತಕ್ಷಣ ನಮ್ಮನ್ನ ಕರೀತಾರೆ. ನಮಗೆ ಸ್ಟಿಕ್ ಬೇಕಾಗತ್ತೆ, ಮತ್ತೆ ಗ್ಲೌ ಬೇಕಾಗತ್ತೆ, ಶೂಸ್ ಬೇಕಾಗತ್ತೆ, ಮತ್ತೆ ನಮಗೆ ಸೇಫಾಗಿ ಏನೇನು ಯೂಸ್ ಮಾಡ್ತೀವೋ ಅದೆಲ್ಲ ಕೊಡಬೇಕಾಗತ್ತೆ. ಅದು ಯಾವುದೂ ನಮ್ಗೆ ಇದುವರೆಗೂ ಕೊಟ್ಟಿಲ್ಲ. ಅದಕ್ಕೆಲ್ಲ ಆ ಸ್ಟಿಕ್ಕಿಗೆಲ್ಲ ಸಾವಿರದ ಇನ್ನೂರು ರೂಪಾಯಿ, ಶೂಸ್ಗೆಲ್ಲ. ಮತ್ತು ನಾವು ಹೋಗಿ ಇದು ಮಾಡಬೇಕಾದ್ರೆ ನಮ್ಮ ಕಾಲಿಗೆಲ್ಲ ಏಟಾಗೋ ಚಾನ್ಸಸ್ ಇರುತ್ತೆ, ಬೈಟ್ ಮಾಡೋ ಚಾನ್ಸಸ್. ಶೂಸ್ ಬೇಕಾಗತ್ತೆ, ಗ್ಲೌ ಬೇಕಾಗತ್ತೆ, ಎಲ್ಲ ಥರದ್ದನ್ನಲ್ಲೂ ಕರೀತಾರೆ ನಮ್ಮನ್ನು. ಆವಾಗ ನಮಗೆ ಇನ್ಫೆಕ್ಷನ್ ಆದರೆ ಯಾರು ನೋಡ್ತಾರೆ? ಈಗ ನಾವು ಹೋಗಿ ಅವ್ರ ಸೇವ್ ಮಾಡ್ತೀವಿ, ನಮ್ಮ ಸೇವೆ ಯಾರು ಮಾಡ್ತಾರೆ ಅಲ್ವಾ? ಇವಾಗ ನೋಡಿ ಎಂತ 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 ಹಾವೆಲ್ಲ ಕರೀತಾರೆ, ಅವಾಗ ನಮಗೆ ವಿಷ ಆದರೆ ಯಾರು ನೋಡ್ತಾರೆ?
ಸುಮಾರು ಹನ್ನೆರಡು ವರ್ಷದಿಂದ ಹಾವು ಸಂರಕ್ಷಣೆ ಮಾಡಿಕೊಂಡು ಎಲ್ಲರ ಜೀವ ಕಾಪಾಡಿಕೊಂಡು ನಮ್ಮ ಜೀವನ ಒತ್ತೆ ಇಟ್ಟು ಈ ಕೆಲಸ ಮಾಡ್ತಾಯಿದ್ದೀವಿ. ಈ ಕೆಲಸ ಮಾಡೋಕ್ಕೆ ನಮಗೆ ಯಾವುದೇ ಥರ ಅನುಕೂಲ ಇಲ್ಲ. ಅನುಕೂಲ ಇಲ್ಲದ ಕಾರಣ ನಾವು ಹೋರಾಟಕ್ಕೆ ಇಳ್ದಿದ್ದೀವಿ. ನಮ್ಮನ್ನು ಎಷ್ಟು ಕೀಳಾಗಿ ನೋಡ್ತಾ ಇದ್ದಾರಂದರೆ ಹಾವು ಹಿಡಿಯೋರನ್ನ ಅಷ್ಟು ಕೀಳಾಗಿ ನೋಡ್ತಾ ಇದ್ದೀವಿ. ನಮ್ಮನ್ನು ಪುರಾತನ ಕಾಲದಿಂದಲೂ ನಾವು ಸರಿಸುಮಾರು ಇಲ್ಲಿ ಎಸ್ ಸಿ ಎಸ್ ಟಿಗಳು ದಲಿತರು ಈ ಕೆಲಸದಲ್ಲಿ ಜಾಸ್ತಿ ತೊಡ್ಕೊಂಡಿದ್ದೀವಿ. ಇವಾಗ ನಾವು ಒಂದು ಅರವತ್ತು ಪರ್ಸೆಂಟ್ ಜನ ದಲಿತರಿದ್ದು ಅವಾಗಿನ ಕಾಲದಿಂದನೂ ನಮ್ಮನ್ನು ದೇಶದ ನಮ್ಮನ್ನು ಆ ಜನದಲ್ಲಿ ಕರ್ನಾಟಕದಲ್ಲಿ ಹೊರಗಡೆ ಇಟ್ಟು ಪುರಾತನ ಕಾಲದಲ್ಲಿ ಈಗೂ ನಮ್ಮಂಥ ದಲಿತರನ್ನ ಹಿಂದುಳಿದ ವರ್ಗದವ್ರನ್ನ ಹಿಂದೆ ಇಟ್ಟು ನಮ್ಮನ್ನು ಈ ಥರ ಇದು ಮಾಡ್ತಾ ಇದ್ದೀರಲ್ಲ, ನಾವು ಮಾಡ್ತಾ ಇರೋ ಕೆಲಸಕ್ಕೆ ನಾವು ಒಂದು ಮನೆಗೆ ಹಾವು ಹಿಡಿಯೋಕೆ ಕರೀತಾರೆ, ಕರೆದಾದ್ಮೇಲೆ ಗಂಜಲ ಹಾಕ್ತಾರೆ. ಫಸ್ಟು ನೀವು ಯಾವ ಜಾತಿ ಅಂತ ನಮ್ಮನ್ನು ಕೇಳ್ತಾರೆ ಸ ಮನೆಗೆ ಬಂದಿದ ತಕ್ಷಣ ಆ ಮನೆಗೆ ಬಂದಾಗ ಯಾವ ಜನಾಂಗದವರು ಅಂತಾರೆ. ನಾವೇನಾದರೂ ಈ ಜನಾಂಗದವರು ಅಂತ ಹೇಳಿದ್ರೆ ಏನೇನೋ ಅವ್ರ ಕೆಲಸ ಆಗೋ ಗಂಟ ನಮ್ಮನ್ನು ಅಣ್ಣ ಅಪ್ಪ ಅಂತಾರೆ. ಅಣ್ಣ ಅಪ್ಪ ಅಂತ ಅಂದ್ಬಿಟ್ಟು ಮನೆಯಿಂದ ಆಚೆ ಹೋಗ್ಬೇಕಂದ್ರೆ ನಾವು ಗಂಜಲ ಹಾಕ್ತಾರೆ. ಅದು ರೆಕಾರ್ಡ್ ನನ್ನ ಹತ್ರ ಇದೆ, ವಿತ್ ಪ್ರೂಫ್ ನನ್ನ ಹತ್ರ ಇದೆ. ಅದಕ್ಕೋಸ್ಕರನೇ ದಯವಿಟ್ಟು ನಾವಿಷ್ಟೆಲ್ಲ ಕಷ್ಟಪಟ್ಟು ಇಷ್ಟು ಜನಸಂಖ್ಯೆ ಇದ್ದು ಇಷ್ಟೆಲ್ಲ ಇದ್ದು ನಮಗೆ ದಯವಿಟ್ಟು ಸರ್ಕಾರದಿಂದ ಅನುದಾನ ಮಾಡಿಕೊಡಿ, ನಮ್ಮನ್ನು ಗುರುತಿಸಿ, ನಮಗೆ ಒಂದು ಪ I D card ಕೊಡಿ. ಯಾವುದೇ ಥರ ನಮ್ಮನ್ನು ಕೀಳಾಗಿ ನೋಡಬೇಡಿ. ಎಂತೆಂಥವ್ರಿಗೋ ಏನೇನೋ ಮಾಡಿಕೊಟ್ಟಿದ್ದೀರಾ, ನಿಮ್ಮ ಕೈಲಿ ಸಾಧ್ಯವಾಗೋದನ್ನೆಲ್ಲ ಇದೆ, ಸಣ್ಣ ಸಾಧ್ಯವಾಗ್ದಿಲ್ದಿರೋದು ಯಾವುದೂ ಇಲ್ಲ. ದಯವಿಟ್ಟು ಮಾಡಿಕೊಡಿ. ನಮ್ಮಂಥವ್ರನ್ನ ಹಿಂದುಳಿದ ಜನನ್ನ ಮುಂದೆ ತಗೊಂಬನ್ನಿ, ಮತ್ತೆ ಹಿಂದೆ ಹಿಂದೆ ಹಾಕಬೇಡಿ ನಮ್ಮನ್ನು. ಈಗ ಸರಿ ಸುಮಾರು ಒಂಬತ್ತು ಸಾವಿರ ಹಾವುಗಳ್ನ ರಕ್ಷಣೆ ಮಾಡಿದ್ದೀವಿ. ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟಿದ್ದೀವಿ, ಸ್ಥಳಾಂತರ ಮಾಡಿದ್ದೀವಿ, ಸೂಕ್ತವಾದ ಜಾಗದಲ್ಲಿ ಬಿಟ್ಟಿದ್ದೀವಿ. ಯಾರೂ ಏನೂ ಕೊಡ್ತಾ ಇಲ್ಲ. ನಮ್ಮ ಸ್ವಂತ ದುಡ್ಡಲ್ಲಿ ಯಾರಾದರೂ ಆಗುವಾಗ ದುಡ್ಡನ್ನು ಕೊಟ್ಟರೆ ಅದರಲ್ಲಿ ನಾವು ಸ್ವತಃ ದುಡ್ಡಲ್ಲಿ ನಾವಾಗ ನಾವೇ ತಗೊತಾ ಇದ್ದೀವಿ ಹೊರತು ಯಾವುದೇ ಸರ್ಕಾರ ಕೊಡ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ. ಪಾಪ ಜನಗಳು ಯಾರೋ ಒಬ್ಬರು ಹಾವುಗಳು ಹಣ ಇರೋರ ಮನೆಗೆ ಹೋಗ್ಬೇಕು, ಹಣ ಇಲ್ದಿರೋರ ಮನೆಗೆ ಹೋಗ್ಬೇಕು ಅಂತ ಯಾವುದೂ ಇಲ್ಲ. ಯಾವುದೇ ಒಂದು ಮನೆ ತನಕ ಹೋದರೆ ಅವ್ರ ಹತ್ರ ಎಷ್ಟು ಒಂದು ನೂರು ಇನ್ನೂರು ರೂಪಾಯಿ ನಮ್ಮ ಪೆಟ್ರೋಲ್ ಖರ್ಚು ಹೋಗೋ ಬರೋ ಖರ್ಚು ಕೊಡ್ತಾರೆ ಹೊರ್ತು ಯಾವ ವ್ಯಕ್ತಿನೂ ನಮ್ಮನ್ನು ಗೌರವ, ನಮಗೆ ಹಣಕ್ಕಿಂತ ಮುಖ್ಯ ಗೌರವ, ಗೌರವನೇ ನಮಗಿಲ್ಲ. ಈಗ ನಮ್ಗೆ ಇದೇ ಕೆಲಸ. ನಾವು ಬೇರೆ ಮುಖ್ಯ ಮೊದಲು ಬೇರೆ ಕೆಲಸ ಮಾಡ್ಕೊಂಡಿದ್ವಿ, ಅದಕ್ಕೋಸ್ಕರನೇ ಇವಾಗ ನಮಗೆ ಹಾವೇ ಮುಖ್ಯ, ಪ್ರಾಣಿ ಪಕ್ಷಿಗಳೇ ಮುಖ್ಯ. ನಾವು ಹೆಂಡ್ತಿ ಮಕ್ಕಳನ್ನ ಬಿಟ್ಟಿದ್ದೀವಿ, ತಂದೆ ತಾಯಿನ ಬಿಟ್ಟಿದ್ದೀವಿ. ನಮ್ಮ ಹೆಂಡ್ತಿ ಮಕ್ಕಳನ್ನ ನಮ್ಮನ್ನ ದೂರ ಇಟ್ಟಿದ್ದಾರೆ. ನೀನು ಆಚೆ ಹೋದರೆ ಒಳಗಡೆ ಬರ್ತೀಯ ಇಲ್ಲೋ? ನಾವು ನಮ್ಮ ಆ ಹೆಂಡ್ತಿ ಮಕ್ಕಳನ್ನ ದೂರ ಇಕ್ಬಿಟ್ಟು ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ತಂದೆ ತಾಯಿಗಿಂತ, ಅಕ್ಕ ತಂಗಿಗಿಂತ, ಅಣ್ಣ ತಮ್ಮನಿಗಿಂತ ಪ್ರಾಣಿ ಪಕ್ಷಿಗಳೇ ಮುಖ್ಯ ನಮಗೆ. ಪ್ರಾಣಿ ಪಕ್ಷಿಗಳೇ ಎಲ್ಲ ನಮಗೆ. ಅವ್ರಿಗೋಸ್ಕರ ನಾವೆಲ್ಲ ಮನೆತನನ ಬಿಟ್ಟಿದ್ದೀವಿ.
ನಾನು ಸರಿಸುಮಾರು ಹದಿನೈದು ವರ್ಷದಿಂದನೂ ವನ್ಯಜೀವಿ ಸಂರಕ್ಷಣೆಯೊಳಗೆ ತೊಡಗಿದ್ದೀನಿ. ಇನ್ನೂವರೆಗೂ ಕೂಡ ನಮಗೆ ಯಾವುದೇ ರೀತಿಯ ಸೌಲಭ್ಯ ಇಲ್ಲ. ಅದಾದಮೇಲೆ ಇನ್ನೊಂದು ಮುಖ್ಯ ಕಾರಣ ಏನಪ್ಪ ಅಂತ ಹೇಳಿದರೆ, ನಾವು ಉಪಯೋಗಿಸುವಂಥ ಗೆಜೆಟ್ಸನ್ನು ಇನ್ನೂವರೆಗೂ ನಮಗೆ ಯಾರು ಯಾವುದೋ ಗೌರ್ಮೆಂಟು ಕೂಡ ಕೊಟ್ಟೇನೂ ಇಲ್ಲ, ಕೊಡಿಸೇನೂ ಇಲ್ಲ. ಬರೀ ಸಮಾಧಾನಕ್ಕೆ ನಮಗೆ ಕರೀತಾರೆ, ಮಾತಾಡ್ತಾರೆ, ಪೇಪರ್ ಕೊಡ್ತಾರೆ, ಇದನ್ನು ತೊಗೊಂಡೋಗಿ ಅಲ್ಲಿ ಕೊಡು, ಅಲ್ಲಿ ತೊಗೊಂಡೋಗಿ ಇಲ್ಲಿ ಕೊಡು ಅಂತ. ಈ ಪೇಪರ್ ಮುಖಾಂತರ ನಮ್ಮ ಕೆಲಸನೂ ಏನೂ ಆಗ್ತಾಯಿಲ್ಲ. ಸೊ ನಮಗೆ ಈಗ ಸರಿಸುಮಾರು ಹದಿನೈದು ವರ್ಷದಿಂದನೂ ಕೂಡ ಒನ್ ಟೈಮು ಕೋಬ್ರಾ ಬೈಟ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೇಕು ನೀವು, ಕೋಬ್ರಾ ಬೈಟ್ ಆಗಿದೆ. ಕೋಬ್ರಾ ಬೈಟ್ ಆಗಿ ಹನ್ನೆರಡು ಎರಡೂವರೆ ಲಕ್ಷ ರೂಪಾಯಿನೂ ನಾನು ಹಾಸ್ಪಿಟಲಿಗೆ ಟ್ರೀಟ್ಮೆಂಟ್ ಆಗಿದ್ದೀನಿ. ಸೊ ಈ ಅಮೌಂಟನ್ನು ಒಂದು ನನ್ನ ಫ್ಯಾಮಿಲಿಗೆ ಆಗಲಿ, ಒಂದು ನನಗಾಗಲಿ, ಒಂದು ಬಡ ಜನಗಾಗಲಿ, ಇದು ದೊಡ್ಡ ಅಮೌಂಟೇ ಕೂಡ. ಇಷ್ಟು ಅಮೌಂಟ್ ನನ್ನ ಕಡೆ ಇರಲಿಲ್ಲ. ಸೊ ಯಾರೋ ಒಂದು ದಯಮಾಡಿ ನನ್ನ ಮಾಡುವಂಥ ಒಳ್ಳೆ ಕೆಲಸಕ್ಕೆ, ಒಳ್ಳೆ ಕಾರ್ಯಕ್ಕೆ ಯಾರೋ ಒಂದು ದೇವರಂಥ ಮನುಷ್ಯ ಬಂದುಬಿಟ್ಟು ನಮ್ಮನ್ನು ಕಾಪಾಡಿಸ್ಕೊಂಡ್ರು. ಆದರೆ ಕೂಡ ನಾವು ಹಾವನ್ನು ಹಿಡಿಯೋದು ಇನ್ನೂವರೆಗೂ ಬಿಡಲಿಲ್ಲ. ಏನು ಕಾರಣ ಅಂತ ಹೇಳಿದ್ರೆ, ಇದನ್ನೇ ನಾವು ಒಂದು ಗುರಿನ ಮಾಡ್ಕೊಂಡಿದ್ದೀವಿ, ಇದನ್ನು ನಾವು ಒಂದು ಹುದ್ದೆನ ಮಾಡ್ಕೊಂಡಿದ್ದೀವಿ. ಒಂದು ನಮಗೆ ಪಕ್ಷಿನೂ ಪಕ್ಷಿನೂ ಬೇಕು, ಪ್ರಾಣಿಗಳೂ ಬೇಕು, ಹಾವುಗಳು ಬೇಕು. ಟೋಟಲಿ ವನ್ಯಜೀವಿ ಸಂರಕ್ಷಕದೊಳಗೇನೆ ನಾವು ತೊಡಗಿದ್ದೀವಿ ಇನ್ನುವರೆಗೂ. ಅದಾದ ಮೇಲೆ ಮೊನ್ನೆ ಕೂಡ ಇದು ಮಳೆಗಾಲ ಇದ್ರೂ ಕೂಡ ನಾವು ಹಾವನ್ನು ಹಿಡಿಯೋದು ಬಿಡಲಿಲ್ಲ. ಆ ಹಾವನ್ನು ಹಿಡಿತೀವಿ, ಹಾವನ್ನು ಹಿಡಿದು ಮನೆಗೆ ಆ ಕಾಡಿಗೆ ತಗೊಂಡೋಗಿ ಬಿಡುವಾಗ ಈ ಗಾಯ ಕೂಡ ಆಗಿದೆ ನನಗೆ, ಗಾಡಿ ಸ್ಕಿಡ್ ಆಗಿ. ಸೊ ಇವೆಲ್ಲ ಸಮಸ್ಯೆ ಆದರೂ ಕೂಡ ನಾವು ಬೇಡಿಕೆಗಳನ್ನ ಬೇಡಿದ್ದಿಲ್ಲ. ಇದೇ ನಮ್ಮ ಕಾರಣಕ್ಕೆ ಇವಾಗ ನಮ್ಮ ಬೇಡಿಕೆಗಳನ್ನು ಪೂರ್ತಿ ಮಾಡಿ ಕೊಡಬೇಕು ಅಂತ ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ನಮಗೆ ಇವಾಗ ಸರಿಸುಮಾರು ಮೂರು ಹಾವುಗಳು ಕಚ್ಚಿದವೆ. ಎಲ್ಲ ಹಾವುಗಳು ವಿಷಕಾರಿನೇ. ಏನಕ್ಕಂತ ಹೇಳಿದ್ರೆ ನಮ್ಮ ಜೀವ ನೀರಿನ ಮೇಲೆ ಗುಳ್ಳಿ ಇದ್ದಂತಹ ಕೆಲಸ ಇದು. ಈ ಕೆಲಸ ಹೀಗಿದೆ ಅಂತ ನಾವು ಯೋಚನೆ ಮಾಡಿಬಿಟ್ಟು ಕೂಡ ಇದೇ ಕೆಲಸ ಮಾಡ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ಒಂದು ನಾವು ಹಾವು ಕಡಿತೆ ಅಂತ ಹೇಳಿ ಕೆಲಸ ಬಿಡ್ತೀವಿ ಅಂತ ಹೇಳಿದ್ರೆ, ಆ ಹಾವನ್ನ ಹಿಡಿದು ಬಿಟ್ಟು ಅಂತ ಹೇಳಿದ್ರೆ ಜನ ಅದನ್ನ ಹೊಡೆದು ಕೊಂದಾಗ್ಬಿಡ್ತಾರೆ. ಸೊ ಅದು ನಮ್ಮ ಎನ್ವೈರ್ಮೆಂಟ್ನಲ್ಲಿ ಇರಬೇಕು. ಅದು ಎನ್ವೈರ್ಮೆಂಟ್ನಲ್ಲಿ ಇದ್ರೇನೆ ಜೀವನ ಮನುಷ್ಯನು ಜೀವನ ಬೆಳೆಯುತ್ತೆ ಅಂತ ಹೇಳಿ ನಾವು ಇದನ್ನ ಹೇಳ್ತಾನೆ ಇದನ್ನ ಕೆಲಸನ ಸಾಗಿಸ್ತಾ ಇದ್ದೀವಿ.
ಎರಡು ಸಾವಿರಕ್ಕಿಂತ ಅಧಿಕ ಹೆಚ್ಚು ಜನಗಳು ಹಗಲಿರುಳು ಸ್ವಯಂ ಪ್ರೇರಣೆಯಿಂದ ಸ್ವಯಂ ಸಂರಕ್ಷಕರಾಗಿ ನಾವು ಸರಿಸುಮಾರು ತಲೆಮಾರುಗಳಿಂದ ದುಡಿತಾ ಇದ್ದೀವಿ. ಹಾಗಾಗಿ ನಾನು ಇಲ್ಲಿ ಸರ್ಕಾರದಲ್ಲಿ ಇವತ್ತು ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಸರ್ಕಾರಕ್ಕೆ ಹಲವಾರು ಈಗ ಜನವರಿಯಿಂದಲೇ ನಾವು ಕೇಳಿದ್ದೋ, ಸರ್ಕಾರನ ಪ್ರಶ್ನೆ ಮಾಡಿದ್ದೋ, ಇದೇ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನಾವು ಪ್ರೊಟೆಸ್ಟ್ ಮಾಡಿದ್ದೋ. ಹಾಗಾಗಿ ನಮಗೆ ಇದನ್ನು ಯಾವತ್ತೂ ಕೂಡ ಅರಣ್ಯ ಸಚಿವರಾಗಲಿ ಮುಖ್ಯಮಂತ್ರಿಗಳಾಗಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮನ್ನ ಕರೆದು ಮಾತಾಡಲಿಲ್ಲ. ನಾವು ಸರ್ಕಾರದಲ್ಲಿ ನಮಗೆ ಒಂದು ಇನ್ಶೂರೆನ್ಸ್ ಬೇಕು, ಹಾವು ಕಚ್ಚಿದಾಗ ನಮಗೆ ಹೆಲ್ತ್ ಇನ್ಶೂರೆನ್ಸ್ ಬೇಕು, ನಾವು ಸತ್ತಾಗ ಮರಣ ಇನ್ಶೂರೆನ್ಸ್ ಬೇಕು, ಹಾಗೆ ನಮಗೆ ಒಂದು ಗುರುತಿನ ಚೀಟಿ ಬೇಕು. ನಮಗೆ ಇನ್ನೂ ಹತ್ತು ಹಲವಾರು ಬೇಡಿಕೆಗಳಿದೆ. ನಮ್ಮ ಕುಟುಂಬನ ಇವತ್ತು ಕಡೆಗಣಿಸಿದ್ದಾರೆ ನೋಡಿ. ಇದೇ ಬೆಂಗಳೂರಿನಲ್ಲಿ ಬಿ ಬಿ ಎಂ ಪಿಲಿ ನಾಯಿಗಳಿಗೆ ಟೆಂಡರ್ ಕರೆದು ಬಿರಿಯಾನಿ ಹಾಕ್ತಾ ಇದ್ದಾರೆ. ನಾವು ರಾಜ ಮಹಾರಾಜರ ಕಾಲದಿಂದ ಹಿಂದೆ ಅರಸರುಗಳೇ ಕೂಡ ಹಾವಾಡಿಗರು ಬೇಕು ಅಂತ ಒಂದು ಅಷ್ಟು ಜನಗಳನ್ನ ನಿಯೋಜನೆ ಮಾಡ್ತಿದ್ರು. ಹಾಗಾಗಿ ನಾವು ರಾಜ ಮಹಾರಾಜರ ಕಾಲದಿಂದ ವರ್ಷಕ್ಕೆ ಕಮ್ಮಿ ಅಂತ ಅಂದ್ರೂ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಬ್ಬರು ಸಂರಕ್ಷಕರು ಸೇರಿ ಲಕ್ಷಕ್ಕಿಂತ ಅಧಿಕ ಹಾವುಗಳ ಜೊತೆಗೆ ಪಕ್ಷಿಗಳು, ಹದ್ದುಗಳು, ಕಾಗೆಗಳು, ಗುಬ್ಬಚ್ಚಿಗಳು ಇದೆಲ್ಲನೂ ಉಳಿಸ್ತಾ ಇದ್ದೀವಿ. ಈಗ ಸಿ ಎಂ ಮನೇಲೂ ಕೂಡ ನಾವು ಸಂರಕ್ಷಣೆ ಮಾಡಿದೆವು. ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾದಾಗ ಅವರು ನಮ್ಮ ಶಿವಪ್ಪ ಅಂತ ನಮ್ಮ ಹಿರಿಯರಿದ್ದಾರೆ, ವನ್ಯಜೀವಿ ಸಂರಕ್ಷಕರು. ಅವರು ಹಾವು ಹಿಡಿದಾಗ ನನ್ನ ಸರ್ಕಾರ ಬಂತು ಅಂತ ಹೇಳಿದ್ರೆ ನಿಮಗೆಲ್ಲ ನಾನು ನಿಮಗೆ ಸಂಬಳ ಆಗಿಲ್ಲಪ್ಪ, ಇನ್ನೊಂದು ಮತ್ತೊಂದು ಮಗದೊಂದು ಕೊಡಿಸ್ತೀವಿ ಅಂತ ಅಂದರು. ಮುಖ್ಯಮಂತ್ರಿಗಳು ಆಗ ಹಳೆ ಮನೆಗಳಲ್ಲಿದ್ದರು, ಅವಾಗ ಹಾವು ಬರ್ತಿತ್ತು. ಈಗ ಹೊಸ ಮನೆಗೆ ಬಂದರು, ಈಗ ಜೆಡ್ ಪ್ಲಸ್ ಸೆಕ್ಯೂರಿಟಿ ಐತೆ, ಹಾಗಾಗಿ ನಮ್ಮನ್ನ ಮರ್ತ್ಬಿಟ್ಟಿದ್ದಾರೆ. ಈಗ ನಾವು ಪ್ರತಿಯೊಂದು ಜಿಲ್ಲೆ, ತಾಲೂಕು, ಮೂಲೆ ಮೂಲೆಯಿಂದ ಸಾಲ ಮಾಡ್ಕೊಬಂದು ಹಸ್ಕೊಂಡು ಇವತ್ತು ನಾವು ಬಾಬಾ ಸಾಹೇಬರ ಸಂವಿಧಾನ, ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನದಲ್ಲಿ ಇವತ್ತು ನಮಗೆ ಮಾನ ಮರ್ಯಾದೆನ ಬಿಟ್ಟು ನಾವು ಶರ್ಟ್ ಬಿಚ್ಕೊಂಡು ಕೂತಿದ್ದೀವಿ ಅಂತ ಅಂದರೆ ನಾವು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇಲ್ಲ ಸರ್. ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಮಗೆ ಏನು ದೊರಕಬೇಕು ಅದನ್ನು ದಯವಿಟ್ಟು ಕೊಡಿ.
ಮಾಡಿದ್ರು ಐದು ಹುಲಿಗಳು ಸಾಯ್ತದೆ. ಅಷ್ಟು ಅಧಿಕಾರಿಗಳು ವೈಲ್ಡ್ ಲೈಫ್ ಆ್ಯಕ್ಟು ಸಾಯ್ತದೆ. ಅಂಥದ್ರಲ್ಲಿ ನಾವು ಅದೇ ಹುಲಿ ಸತ್ರು ಒಂದೇ ಸೆಕ್ಷನ್ನ ಹಾಕ್ತೀರಾ, ಹಾವು ಸಾಯಿಸಿದ್ರು ಒಂದೇ ಸೆಕ್ಷನ್ ಹಾಕ್ತೀರಾ. ಹಾವು ಕೂಡ ಶೆಡಲ್ವನ್ನೇ, ಹುಲಿನೂ ಕೂಡ ಶೆಡಲ್ವನ್ನೇ. ಅಂಥ ವನ್ಯಜೀವಿನ ನಾವು ಪ್ರಕೃತಿ ಭೂಮಿಕೆಯಲ್ಲಿ ಮುಖ್ಯ ಭೂಮಿಕೆ ಇರೋದು ಹಾವು ಕೂಡ ಇದೆ. ನೋಡಿ, ಅಲ್ಲಿ ಶಿವಲಿಂಗ ಇದೆ. ಶಿವ ಅಂತೇಳಿ ಲಕ್ಷ ಲಕ್ಷ ಲೀಟರ್ ಹಾಲನ್ನ ಸೃಷ್ಟಿ ಅನ್ನೋ ಹಬ್ಬ ಹೆಸರೇಳಿ ಮಣ್ಣಿಗೆ ಸುರಿತೀವಿ ನಾವು, ಮಣ್ಣಿಗೆ ಸುರಿತೀವಿ. ನಾಗರ ಪಂಚಮಿ ಮಾಡ್ತೀವಿ. ಅವತ್ತು ಮಾತ್ರ ನಿಮಗೆ ನಾಗರಗಳು ಜ್ಞಾನ ಇರ್ತದೆ. ನಿಮ್ಮ ಮನೆಗೆ ಹಾವು ಬಂತು ಅಂತ ಹೇಳಿದ್ರೆ ನಿಮ್ಮ ಹೆಂಡತಿ ಮಕ್ಕಳು ನೀವು ನಾಲ್ಕು ಜನ ಭಯಭೀತರಾಗಿ ನಿಮ್ಮ ಪ್ರಾಣನ ಉಳಿಸ್ಕೊಳ್ಳೋಕೆ ಒದ್ದಾಡ್ತಾ ಇರ್ತೀರಾ. ನಾವು ಬರೋ ತನಕ ಬನ್ನಿ ಸರ್ ಬನ್ನಿ ಸರ್ ಅಂತೀರಾ. ಬಂದ್ಮೇಲೆ ಐವತ್ತು ರೂಪಾಯಿ ನಮ್ಮ ಮುಖದ ಮೇಲೆ ಬಿಸಾಕ್ಬಿಟ್ಟು ನಮ್ಮನ್ನ ಹೊರಗಡೆಗೆ ಹಾಕ್ತೀರಾ. ನಾಳೆ ನಾವು ಸಿಕ್ಕಿದ್ರು ಕೂಡ ನಮ್ಮ ಮುಖ ನೋಡಲ್ಲ ಸರ್. ನಾವು ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ನೂರಕ್ಕೂ ಅಧಿಕ ಪ್ಲಸ್ ಜನಗಳು ಈ ವನ್ಯಜೀವಿ ಸಂರಕ್ಷಣೆಯಲ್ಲಿ, ಸ್ವಯಂ ಸಂರಕ್ಷಣೆಯಲ್ಲಿ ತೊಡಗಿದ್ದೀವಿ ಸರ್. ಸರ್ ಸರಿಸುಮಾರು ನಮ್ಮ ವನ್ಯಜೀವಿ ಸಂರಕ್ಷಕರೇ ಸರಿಸುಮಾರು ಇಲ್ಲಾಂದ್ರೆ ನಾನೂರಿಂದ ನಾನೂರೈವತ್ತು ಜನ ಡೆತ್ ಆಗಿದ್ದಾರೆ. ಇನ್ನೂರೈವತ್ತರಿಂದ ಮುನ್ನೂರು ಜನ ಹ್ಯಾಂಡಿಕ್ಯಾಫ್ಟ್ ಆಗಿದ್ದಾರೆ. ಹ್ಯಾಂಗೆ ಹ್ಯಾಂಡಿಕ್ಯಾಫ್ಟ್? ಹಾವು ಕಚ್ಚಿ ಬದುಕ್ತಾಗ ನಮಗೆ ಕಿಡ್ನಿ ವೈಫಲ್ಯ ಆಯ್ತದೆ, ಕೈ ಕೈ ಕಾಲು ಅಂಗವಿಕಲವಾಯ್ತೀವಿ. ನೋಡಿ, ಇಲ್ಲೊಬ್ರು ನಮ್ಮವರೊಬ್ರು ನಮ್ಮ ಜೀವನ ಈ ಥರ ಆಯ್ತದೆ ಸರ್. ಎರಡರ ಕೈ ತೋರ್ಸಪ್ಪ ಸರ್. ಹಾವು ಕಚ್ಚಿದ್ರೆ ನಮ್ಮ ಜೀವನ ಈ ಥರ ಆಯ್ತದೆ. ಈ ವ್ಯಕ್ತಿಗೆ ಯಾವುದೇ ಕೆಲಸಗಳು ಮಾಡೋಕ್ಕಾಗಲ್ಲ. ಇನ್ನು ಈ ಕೈ ಅದ್ರ ಪೂರ್ತಿ ಏನು ಸ್ವಾಧೀನ ಅದೇ ಅದೆಲ್ಲ ಕಳ್ಕೊತು. ನೋಡಿ, ರೀಸೆಂಟಾಗಿ ಇವರೊಬ್ರಿಗೆ ಬೈಟ್ ಆಯ್ತು ಸರ್. ರೀಸೆಂಟಾಗಿ ಇವರೊಬ್ರಿಗೆ ಬೈಟ್ ಆಯ್ತು. ಹಂಗೆ ಹಲವಾರು ಜನಗಳು ನೋಡಿ ಸರ್, ಇಲ್ಲಿ ಈ ಥರ ಆಗುತ್ತೆ ಸರ್. ನಮ್ಮ ಜೀವನಗಳು ಈ ಥರ ಆಗುತ್ತೆ. ನಾವು ಅಟ್ಲೀಸ್ಟ್ ಅಂಗವಿಕಲತೆ ಭತ್ಯೆನಾದ್ರೂ ಕೊಡಿ ಸರ್, ಅದಾದ್ರೂ ಒಂದೊಂದು ಸಾವಿರ ರೂಪಾಯಿ ನಂಬ್ಕೊಂಡು ಜೀವನ ಮಾಡಲ್ವಾ? ಹಾಗಾಗಿ ಈ ರಾಜ್ಯ ಸರ್ಕಾರಕ್ಕೆ ನಮ್ಮ ಇಷ್ಟು ಬೇಡಿಕೆಗಳನ್ನ ಇಡ್ತಾ ಇದ್ದೀವಿ ಸರ್. ಎರಡು ಸಾವಿರದ ನೂರು ಪ್ಲಸ್ ಅಧಿಕ ಕುಟುಂಬಗಳು ಇದೇ ಉದ್ಯೋಗದಲ್ಲಿದ್ದಾರೆ ಸರ್. ಹಾ ಸರ್, ನಮ್ಮನ್ನ ವನ್ಯಜೀವಿ ಸಂರಕ್ಷಕರು ಅಂತ ಘೋಷಿಸಬೇಕು. ನಮಗೆ ಸಹಾಯಧನ ಬೇಕು, ಹೆಲ್ತ್ ಇನ್ಸೂರೆನ್ಸ್ ಬೇಕು, ಮರಣ ಹೊಂದಿದಾಗ ನಮಗೆ ಅಷ್ಟು ಅಂತ ಪರಿಹಾರ ಕೊಡಬೇಕು, ನಮಗೆ ಸರ್ಕಾರದ ಗುರುತಿನ ಚೀಟಿ ಬೇಕು, ನಮಗೆ ಸರ್ಕಾರದ ಗುರುತಿನ ಚೀಟಿ ಬೇಕು. ನೋಡಿ, ಇವಾಗ ಲಫರ್ಡ್ ರೆಸ್ಕ್ಯೂ ಟೀಮ್ ಅಂತ ಮಾಡಿದ್ದಾರೆ, E T F rescue team ಅಂತ ಮಾಡಿದ್ದಾರೆ, ಆನೆ ಕಾರ್ಯಪಡೆ, ಚಿರತೆ ಕಾರ್ಯಪಡೆ. ಚಿರತೆ ಎಷ್ಟಿದೆ ಸರ್? ಆನೆ ಎಷ್ಟಿದೆ ಸರ್? ಕರ್ನಾಟಕದಲ್ಲೆಲ್ಲ ಆನೆ ಇದೆಯಾ ಸರ್? ಕರ್ನಾಟಕದಲ್ಲೆಲ್ಲ ಚಿರತೆ ಇದೆಯಾ ಸರ್? ನೀವು ಹೀಗೆ ಮಾಡಿ ಒಂದು ಸ್ನೇಕ್ ರೆಸ್ಕ್ಯೂ ಟೀಮ್ ಅಂತ ಮಾಡಿ ಸರ್ಕಾರದಿಂದ ಒಂದು ಗುರು ಗುರುತಿಸಿ ಸರ್, ಅವ್ರನ್ನ ಗುರುತಿಸಿ ಅವ್ರನ್ನ ಸರ್ಕಾರದಿಂದ ನಮಗೆ ಸ್ನೇಕ್ ರೆಸ್ಕ್ಯೂ ಟೀಮ್ ಅಂತ ಮಾಡಲೇಬೇಕು ಸರ್. ಸರ್ ಸರ್ಕಾರನೇ ಮಾಡ್ಬೇಕು ಸರ್ ಅದು. ಈಗ ಇ ಟಿ ಎಫ್ ಯಾವ ಥರ ಮಾಡಿದ್ದಾರೆ, ಲಫರ್ಡ್ ರೆಸ್ಕ್ಯೂ ಟೀಮ್ ಅಂತ ಯಾವ ಥರ ಮಾಡಿದ್ದಾರೆ, ಟೈಗರ್ ರೆಸ್ಕ್ಯೂ ಟೀಮ್ ಅಂತ ಯಾವ ಥರ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚು ವಿಷಕಾರಿ ಅಲ್ವಾ ಸರ್ ಹಾವು? ಹುಲಿ ಎಷ್ಟು ಜನಕ್ಕೆ ದಾಳಿ ಮಾಡ್ತದೆ? ಹುಲಿಗೆ ನಾವು ಭಯ ಪಡ್ತೀವಾ? ಆನೆಗೆ ಭಯ ಪಡ್ತೀವಿ? ಯಾಕೆ ಹೇಳಿ ಅದು ಬರಲ್ವಲ್ಲ. ನಾವು ಭಯ ಪಡೋದು ಹಾವುಗಲ್ವಾ? ಅದು ಶಡಲ್ವನು, ಇದು ಶಡಲ್ವನಲ್ವಾ? ಹಾಗಾಗಿ ನಮಗೆ ಇದು ಹಾವು ಕಾರ್ಯಪಡೆ ಅಂತ ಒಂದು ಮಾಡಿ ಆ ಇಷ್ಟಿಷ್ಟು ತಾಲೂಕಲ್ಲಿ ಸರ್, ಒಂದೊಂದು ತಾಲೂಕಲ್ಲಿ ನಾವು ಹತ್ತತ್ತು ಜನ ತಂಡ ಇದ್ದೀವಿ. ಹಾಗಾಗಿ ನಮಗೆ ನಲವತ್ತರಿಂದ ಐವತ್ತು ಸಾವಿರ ಗೌರವಧನ ಬೇಕು, ನಮಗೆ ಹೆಲ್ತ್ ಇನ್ಸೂರೆನ್ಸ್ ಬೇಕು, ಮರಣ ಇನ್ಸೂರೆನ್ಸ್ ಬೇಕು, ನಮಗೆ ಗುರುತಿನ ಚೀಟಿ ಬೇಕು ಸರ್ಕಾರದಿಂದ.
ಹಾಗೆ ನಮ್ಮದೇ ಒಂದು ತಂಡ ಮಾಡಿ, ಯಾವಾಗ ಈಗ ಆನೆ ಕಾರ್ಯಪಡೆ, ಚಿರತೆ ಕಾರ್ಯಪಡೆ ಮಾಡಿದಿರೋ, ನಮ್ಮ ಹಾವು ಕಾರ್ಯಪಡೆನೂ ಮಾಡಿ. ಯಾಕೆಂದ್ರೆ ಪ್ರಕೃತಿಲಿ ಮುಖ್ಯ ಭೂಮಿಕೆಯಲ್ಲಿ ಹಾವು ಒಂದಲ್ವಾ? ಹಾಗಾಗಿ ಇಷ್ಟು ನಮ್ಮ ಬೇಡಿಕೆ ಇದೆ. ಹಾಗಾಗಿ ಈ ಸರ್ಕಾರ ಈ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ನಾವು ಕಾಯ್ತಾ ಇದ್ದೀವಿ. ಹಾಗೆ ಈಶ್ವರ್ ಖಂಡ್ರೆ ಸಾಹೇಬರು ಬರಬೇಕು, ಇಲ್ಲಿಗೆ ಬಂದು ನಮ್ಮನ್ನ ಮಾತಾಡಿಸ್ಬೇಕು ಅಂತ ಕೂಡ ಕೇಳ್ಕೊತಾ ಇದ್ದೀವಿ ಸರ್.
ಏ ಮನೆದು ತೊಂದರೆಯಿಂದ ಹಾವು ಹಿಡಿಯಕ್ಕೆ ಇದು ಹೋಗ್ತಾ ಇರೋದು. ಆ, ಮತ್ತೆ ಹಾವು ಹಿಡ್ಕೊಂಡು ಹೋದ್ರೆ ಹಾಸ್ಪಿಟ್ಲಿಗೆಲ್ಲ ಹೋದ್ರೆ ಇಂಜೆಕ್ಷನ್ಸ್ಗಳು ಕೊಡಲ್ಲ, ಮತ್ತೆ ಇನ್ಸೂರೆನ್ಸ್ ಮಾಡಿಸ್ಕೊಡಲ್ಲ, ನಮಗೆ ಯಾವುದೇ ಬೆನಿಫಿಟ್ ಇಲ್ಲ, ಯಾವುದೇ ಬೆನಿಫಿಟ್ ಇಲ್ಲ. ಮತ್ತೆ ಇಂಪಾರ್ಟೆಂಟ್ ಏನಂದ್ರೆ ಎಲ್ ಐ ಸಿ ಮಾಡ್ಕೊಡಲ್ಲ ನಮಗೆ. ಇನ್ಸೂರೆನ್ಸ್ ಕೇಳಿದ್ರೆ ನಮಗೆ ಇನ್ಸೂರೆನ್ಸೇ ಮಾಡ್ಕೊಡಲ್ಲ. ಯಾಕೆಂದ್ರೆ ನಾಳೆ ಡೆತ್ ಆಗ್ಬಿಟ್ರೆ ನಾವು ಇನ್ಸೂರೆನ್ಸಲ್ಲಿ ಫುಲ್ ಅಮೌಂಟ್ ಕೊಡ್ಬೇಕಾಗತ್ತಲ್ಲ ಅಂತ ಹೇಳ್ಬಿಟ್ಟು ನಮಗೆ ಇನ್ಸೂರೆನ್ಸು ಕೂಡ ಮಾಡ್ಕೊಡಲ್ಲ. ಹಾಸ್ಪಿಟ್ಲಲ್ಲಿ ನಮಗೆ ಪ್ರಥಮ ಚಿಕಿತ್ಸೆನೇ ಕೊಡಲ್ಲ ಫಸ್ಟು, ಅದು ಇಂಪಾರ್ಟೆಂಟ್. ಮತ್ತೆ ಮ ನಾವು ಹೋಗ್ತೀವಿ, ನಮ್ಮ ರಿಸ್ಕಿಂದ ನಾವು ಮಾಡ್ಕೊಬಂದ್ರು ನಮಗೆ ಗೌರವ ಅನ್ನೋದೇ ಇಲ್ಲ. ಯಾಕೆ ಇವರಿಗೆಲ್ಲ ಏನು ಆಧಾರನೇ ಇಲ್ಲ.
ಈ ಮಾನ್ಯ ಸರ್ಕಾರ ಇನ್ನೋರ್ವ ಸರ್ಕಾರ ಅಂತ ಹೇಳ್ಕೊಂಡು ಕಣ್ಣು ಮಣ್ಣೆಚ್ಚಿತ್ತು ಸರ್.
ಹಾವು ಹಿಡಿಬೇಕು, ಜೀವನ ಮಾಡಬೇಕು. ಈಗ ನೋಡಿ, ಇವಾಗ ಇಲ್ಲಿಗೆ ಬಂದಿದ್ದಾರೆ ಎಲ್ಲರೂ, ನೂರು ಫೋನ್ ಬರ್ತಾ ಇದೆ, ನಮ್ಮ ಮನೇಲಿ ಹಾವಿದೆ, ಬೀರುಲಿದೆ, ಅಡಿಗೆ ಮನೇಲಿದೆ, ಬೆಡ್ರೂಮಲ್ಲಿ ಇದೆ ಅಂತ.
ನಾವು ಸರಿಸುಮಾರು ಒಂದು ವರ್ಷಕ್ಕೆ ಲಕ್ಷಕ್ಕಿಂತ ಅಧಿಕ ಹೆಚ್ಚು ಹಾವುಗಳನ್ನ ಸ್ವಯಂ ಪ್ರೇರಿತವಾಗಿ ಸ್ವಯಂ ಸಂರಕ್ಷಕರಾಗಿ ನಾವು ಅರಣ್ಯ ಪರಿಸರ ಭೂಮಿಕೆಯಲ್ಲಿ ಮುಂದಾಗಿರುವಂತಹ ಹಾವುಗಳನ್ನ ಸಂರಕ್ಷಣೆ ಮಾಡಿಕೊಂಡು ನಾವು ಜನನಿಬಿಡ ಪ್ರದೇಶ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಮನೆಗಳಿಗೆ ಬಂದಂತ ಹಾವುಗಳು.
ಆ, ಈಗ ಹಾವು ಬಂದ್ರೆ ಅವ್ರನ್ನ ಸಂರಕ್ಷಣೆ ಮಾಡಕ್ಕೆ ನಾವುಗಳು ಬೇಕು, ನಮ್ಮನ್ನ ಸಂರಕ್ಷಣೆ ಮಾಡಕ್ಕೆ ಯಾರು ಯಾರು? ನಾವ್ ಅದಕ್ಕೆ ಸರ್ಕಾರನ ಕೇಳಿದೀವಿ. ಸರ್ಕಾರ ಏನು ಮೂರು ವರ್ಷ ಆದ್ರೂನು ನಮ್ಗೆ ಏನು ಒಂದೇ ಒಂದು ಸೌಲಭ್ಯ ಕೂಡ ಕೊಟ್ಟಿಲ್ಲ. ಅದಕ್ಕೆ ನಾವು ಬೇಡಿಕೆ ಇಟ್ಕೊಂಡು ಕೇಳ್ತಾ ಇದ್ದೀವಿ.
ಹಾವು ಹಿಡಿಯೋರ್ಗೆ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಲಾಭ ಇಲ್ಲ ಸರ್. ಈಗ ನೋಡಿ, ಈಗ ನಾವೀಗ ಇಲ್ಲಿ ಸ್ಟ್ರೈಕಲ್ಲಿದ್ದೀವಿ. ಈಗ ಆಲ್ರೆಡಿ ಹಾವು ಹಿಡಿಯೋಕ್ಕೆ ಕರೆ ಬರ್ತೈತೆ, ಈಗ ಹಾವು ಹಿಡಿಯೋಕೆ ಕಾಲ್ ಬರ್ತೈತವೆ. ಈಗ ನಾವು ಹೋಗೋಕ್ಕಾಗೋದಿಲ್ಲ. ಅಲ್ಲಿರೋರ್ನ ಯಾರನ್ನಾರು ಕಳ್ಸೋದ ಅಂದ್ರೂ ಅಲ್ಲಿ ಜನಗಳು ಒಪ್ಪೋದಿಲ್ಲ. ಆ ಥರ ಪರಿಸ್ಥಿತಿ ಐತೆ. ದಯವಿಟ್ಟು ನಾವು ಕೇಳ್ಕೊಳ್ಳೋದು ಏನಂದರೆ, ಈ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಮ್ಮ ವಿನಂತಿ ಏನಂದರೆ, ನಮಗೆ ಅವರು ನಾವು ಏನು ನಮ್ಮ ಬೇಡಿಕೆಗಳನ್ನ ನಾವು ತೊಗೊಬಂದಿದ್ದೀವಿ ಅದನ್ನ ಅವರು ಈಡೇರಿಸಿ ನಮಗೆ ಒಂದು ಅನುದಾನ ಚೀಟಿ ಆಗಿರ್ಬೋದು ಮತ್ತು ಸಣ್ಣ ಪುಟ್ಟ ಸಹಾಯಗಳಾಗಿರ್ಬೋದು ನಮಗೆ ಗೌರ್ಮೆಂಟಿಂದ ಅದನ್ನ ದಯವಿಟ್ಟು ಅವರು ಕೊಡಿಸ್ಬೇಕು ಆಗಿ ನಾವು ವಿನಂತಿ ಮಾಡ್ಕೋತೀವಿ.
ಹಾವು ಹಿಡಿಯೋರಲ್ಲಿ ಒಂದೇ ಜಾತಿಗೆ ಸೀಮಿತವಾಗಿಲ್ಲ. ಮುಸ್ಲಿಂ ಇದ್ದಾರೆ, ಗೌಡ್ರಿದ್ದಾರೆ, ಒಕ್ಕಲಿಗರಿದ್ದಾರೆ, ಲಿಂಗಾಯತರಿದ್ದಾರೆ, ಕುರುಬ್ರಿದ್ದಾರೆ, ಅನೇಕ. ಯಾಕಂದ್ರೆ ಅವ್ರ ಪಾರಂಪರಿಕ ವೃತ್ತಿಯಲ್ಲಿ ಹಿನ್ನೆಲೆಯಾಗಿ ಏನು ಬಂದಿದೆಯೋ ಆ ಪೀಳಿಗೆ ಇವತ್ತು ಅದನ್ನೇ ಮುಂದುವರ್ಸ್ಕೊಂಡು ಬಂದಿದೆ. ಹಾಗಾಗಿ ಇವರಲ್ಲಿ ಸರ್ಟಿಫಿಕೇಟ್ ಕೇಳಕ್ಕೆ ಹೋದ್ರೆ ನಿನಗೆ ಅಲ್ಲಿ ಮುಸ್ಲಿಂ ಬಂದಂದ್ರೆ ನೀವು ಮುಸ್ಲಿಂ ಇದೆಯಲ್ಲ ಮುಸ್ಲಿಂ ತಗೋ ಅಂತಾರೆ. ಮುಸ್ಲಿಂ ಇದ್ರಲ್ಲಿ ಹೋದ್ರೆ ಅವ್ರಿಗೆ ಅಲ್ಲಿ ಸೇರಿಸೋದಿಲ್ಲ. ಕೆಲವೆಲ್ಲ ಆ ಒಂದು ಜಾತಿಗಳಲ್ಲಿ ತಾರತಮ್ಯದಲ್ಲಿ ಇವತ್ತು ಅತಂತ್ರ ಸ್ಥಿತಿಯಲ್ಲಿ ಆಗುತ್ತೆ. ಸರ್ಕಾರ ಈ ಪಟ್ಟಿ ಮಾಡಿದೆ ಹಂಗಾರೆ ಒ ಬಿ ಸಿ ಅಲೆಮಾರಿ ಪಟ್ಟಿಯಲ್ಲಿ ಮೂವತ್ತೆಂಟನೇ ಕಾಲಮಲ್ಲಿ ಯಾರಿಗೋಸ್ಕರ ಇಟ್ಟಿದೆ, ಯಾ ಆ ಜನ ಯಾವ ಜನಾಂಗಕ್ಕೆ ಕೊಟ್ಟಿದೆ, ಬರೋ ಬಜೆಟಲ್ಲಿ ಮತ್ತು ಆ ಜನಾಂಗಕ್ಕೆ ಎಷ್ಟು ವಿನಿಯೋಗ ಆಗಿದೆ. ಹಾಗಾಗಿ ನಿಮಗೆ ತಾಂತ್ರಿಕ ತೊಂದರೆ ಇದ್ದರೆ ನಾನೊಂದು ನನ್ನ ಒಂದು ಅಭಿಪ್ರಾಯನ ತಿಳಿಸ್ತೀನಿ. ಈ ಜನಾಂಗಕ್ಕೆ ಅವ್ರು ಹಾವು ಹಿಡಿಯೋದೇ ಅಂತ ಆದರೆ ಅವರಿಗೆ ಮುಸ್ಲಿಂ ಇದ್ದರೆ ಹಾವುಗಲ್ಲ ಬ್ರಾಕೆಟಲ್ಲಿ ಮುಸ್ಲಿಂ ಅಂತ ಕೊಡಿ, ಹಾವುಗಲ್ಲ ಒಕ್ಕಲಿಗ ಅಂತ ಕೊಡಿ ಬ್ರಾಕೆಟಲ್ಲಿ, ಹಾವುಗಲ್ಲ ಲಿಂಗಾಯತ ಅಂತ ಕೊಡಿ, ಕುರುಬ ಅಂತ ಕೊಡಿ, ಈ ಥರ ಮಾಡಿ ನೀವು ಸರ್ಟಿಫಿಕೇಟ್ ಕೊಡಬೇಕು. ಮುಂದೆ ಹಾವುಗಳನ್ನು ಹಿಡ್ಕೊಂಬಂದು ನಿಮ್ಮ ಇಲಾಖೆಗೆ ವಿಧಾನಸೌಧಕ್ಕೆ ಬಿಡೋದ್ರ ಮೂಲಕ ನಮ್ಮ ಚಳುವಳಿ ಇರುತ್ತೆ. ಅಲ್ಲಿವರೆಗೂ ನಮ್ಮ ತಾಳ್ಮೆನ ನೀವು ಪರೀಕ್ಷೆ ಮಾಡಬೇಡಿ. ಅವ್ರಿಗೆ ಕೊಟ್ಟಿರೋ ಮೂಲಭೂತ ಸೌಕರ್ಯ, ಅವ್ರಿಗೆ ಸಿಗಬೇಕಾಗಿರೋ ನ್ಯಾಯಬದ್ಧ ಅದು ಏನೇನು ಸೌಕರ್ಯಗಳಿದೆ ಎಲ್ಲ ಕೊಡಬೇಕು. ಅವ್ರಿಗೆ ಹೆಲ್ತು ಹೆಲ್ತಿದ್ದು ವಿಶೇಷವಾದ ಕಾರ್ಡು ಕೊಡಬೇಕು, ಗುರುತಿನ ಚೀಟಿ ಕೊಡಬೇಕು. ಅವ್ರಿಗೆ ಹೋದರೆ ಯಾವುದೇ ಪೊಲೀಸರು ಫಾರೆಸ್ಟು ಅವ್ರಿಗೆ ತೊಂದರೆ ಕೊಡಬಾರ್ದು. ಆಮೇಲೆ ಜೊತೆಗೇನಪ್ಪ, ಅವರಿಗೆ ಒಂದೇ ಕಂತಿನಲ್ಲಿ ಇನ್ಶೂರೆನ್ಸ್ ಮಾಡಬೇಕು. ಅವ್ರು ಹಾವು ಕಚ್ಕೊಂಡು ಎಷ್ಟೋ ಜನ ಅಂಗವಿಕಲ ಆಗಿದ್ದಾರೆ. ಒಂದು ಕಂತಲ್ಲಿ ಸರ್ಕಾರನೇ ಭರಿಸ್ಬೇಕು. ಅದು ಅವ್ರ ಜೀವನ ಪರ್ಯಂತ ಅವನು ಜೀವಂತ ಇರೋವರೆಗೂ ಆಗಬೇಕು. ಮಧ್ಯದಲ್ಲಿ ಏನಾರು ಅಪಘಾತ ಆದರೆ ಇನ್ಶೂರೆನ್ಸ್ ಆಗಬೇಕು. ಅದಾದ ಮೇಲೆ ಕೂಡ ಅವ್ರ ಕುಟುಂಬಕ್ಕೆ, ಅವ್ರ ಹೆಂಡತಿಗೆ ಅದು ಪೆನ್ಷನ್ ರೂಪದಲ್ಲಿ ಬರುವಂಥದ್ದು ಸ್ಕೀಮನ್ನು ಸ್ವತಃ ಸರ್ಕಾರ ಮಾಡಬೇಕು.